ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಮಹಾಲಕ್ಷ್ಮಿ ಪ್ರಚೋದಯಾತ್. ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳು. ಮೇ ತಿಂಗಳ ಮಿಥುನ ರಾಶಿಯ ಮಾಸಿಕ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಮಿಥುನ ರಾಶಿಯವರಿಗೆ ಗ್ರಹಗಳ ಬದಲಾವಣೆಯನ್ನು ನಾವು ಮೊದಲನೇದಾಗಿ ನೋಡ್ಕೊಂಡ್ ಬರೋಣ. ಮೊದಲನೇದಾಗಿ ಮೇ 1ನೇ ತಾರೀಕು ಗುರು ಮೇಷರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಮೇ 10ನೇ ತಾರೀಕು ಬುಧ ಮೇಷರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಮೇ 14ನೇ ತಾರೀಕು ರವಿ ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಮೇ 19ನೇ ತಾರೀಕು ಶುಕ್ರ ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಕುಜ ರಾಹು ಕುಂಭರಾಶಿಯಲ್ಲೇ ಮೀನರಾಶಿಯಲ್ಲಿ ಸ್ಥಿತನಾಗಿದ್ದಾರೆ. ಕುಂಭರಾಶಿಯಲ್ಲಿ ಶನಿ ಸ್ಥಿತನಾಗಿದ್ದಾನೆ. ಹಾಗಾಗಿ ನಾವು ಒಟ್ಟಾರೆಯಾಗಿ ನೋಡೋದಾದ್ರೆ ಗ್ರಹಗಳ ಪರಿವರ್ತನೆ ಯೋಗದಿಂದ ಮಿಥುನ ರಾಶಿಯವರಿಗೆ ಈ ಮೇ ತಿಂಗಳಿನಲ್ಲಿ ಯಾವ ರೀತಿಯಾಗಿ ಶುಭದಾಯಕವಾಗಿದೆ ಅನ್ನುವಂಥದ್ದು. ಮೊದಲನೆಯದಾಗಿ ಆರ್ಥಿಕ ಲಾಭ ಇದೆ, ಆರ್ಥಿಕ ಸುಧಾರಣೆ ಆಗುತ್ತೆ. ತಾವು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಾಗಲಿ ಉತ್ತಮ ಫಲವನ್ನು ತಾವು ಕಾಣ್ತೀರಾ ಅಂತ. ಇನ್ನು ಹೊಸದಾಗಿ ವಾಹನವನ್ನು ಖರೀದಿ ಮಾಡೋದಕ್ಕೆ ಉತ್ತಮ ಸಮಯ, ಅಥವಾ ಹೊಸದಾಗಿ ನಾವು ಯಾರ ಜೊತೆನೂ ಕೂಡ ಪಾರ್ಟ್ನರ್ಶಿಪ್ ಮಾಡಬೇಕು ಅಥವಾ ಗ್ರಾನೈಟ್ ಬಿಸ್ನೆಸ್ ಅನ್ನು ಮಾಡೋದಕ್ಕೆ ಉತ್ತಮ ಸಮಯ ಇದು ಈ ತಿಂಗಳು. ಅಥವಾ ವಾಹನ ಖರೀದಿ ಮಾಡೋದಕ್ಕೂ ಕೂಡ ಉತ್ತಮ ಸಮಯ ಈ ತಿಂಗಳು. ಭೂಮಿ ಖರೀದಿ ಮಾಡೋದಕ್ಕೆ, ಸೈಟ್ ಖರೀದಿ ಮಾಡೋದಕ್ಕೆ ಉತ್ತಮವಾಗಿರ್ತಕ್ಕಂಥ ಈ ಸಮಯ. ಹಾಗೆ ತಾವೇನಾದರೂ ಒಂದು ಹೊಸದಾಗಿ ಕೈಗಾರಿಕಾ ಉದ್ಯಮವನ್ನ ಪ್ರಾರಂಭ ಮಾಡಬೇಕು ಅಂತಂದ್ರೆ ಈ ತಿಂಗಳು ಕೂಡ ಉತ್ತಮವಾಗಿರ್ತಕ್ಕಂಥ ಸಮಯ. ಹೀಗೆ ಮಿಥುನ ರಾಶಿಯವರಿಗೆ ಈ ತಿಂಗಳು ಬಹಳ ಉತ್ತಮವಾಗಿರ್ತಕ್ಕಂಥ ಫಲವನ್ನು ತಾವು ಕಾಣ್ತೀರಾ ಅಂತ. ನಂತರ ಬಂದು ನಾವು ಏನೋ ಒಂದು ವ್ಯಾಪಾರ ಮಾಡ್ತಾ ಇದ್ದೀವಿ ಅಂತ ತಿಳ್ಕೊಳ್ಳೋಣ. ಆ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ. ಯಾವ ರೀತಿಯಾಗಿ ಅಭಿವೃದ್ಧಿಯನ್ನು ಮಾಡಬೇಕು ಅಂತಂದ್ರೆ ಅದಕ್ಕೆ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ತಾವು ಮಾಡುವಂತಹ ಯಾವುದೇ ಒಂದು ವ್ಯಾಪಾರ ತಾನಾಗಿ ಅಭಿವೃದ್ಧಿಯನ್ನು ಉಂಟು ಮಾಡ್ತದೆ ಅಂತ. ಅದಕ್ಕೆ ಒಂದು ಮಂತ್ರ, ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್ ಅಂತ ಹೇಳಿ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ತಮ್ಮ ಆರ್ಥಿಕ ಅಭಿವೃದ್ಧಿನೂ ಕೂಡ ಆಗ್ತದೆ ಅಂತ. ಇನ್ನ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಉತ್ತಮ ಫಲವನ್ನು ಸಿಗ್ತದೆ ಅಂತ. ಇನ್ನ ಹೊಸದಾಗಿ ಉದ್ಯೋಗವನ್ನ ನಮಗೆ ಸಿಗ್ತಾ ಇಲ್ಲ, ಏನ್ ಮಾಡಬೇಕು ಅಂತಂದ್ರೆ ಅದಕ್ಕೆ ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಸರ್ವ ಕಷ್ಟಗಳಿಗೆ ಕಾರಕನಾಗಿರ್ತಕ್ಕಂಥವನು ಮಹಾಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುವಂತ ಶಕ್ತಿ ಮಹಾಗಣಪತಿಗೆ ಇರುತ್ತೆ. ಆದ್ರಿಂದ ಮಹಾಗಣಪತಿಯನ್ನು ಕುರಿತು ಪ್ರಾರ್ಥನೆ ಮಾಡಿಕೊಂಡಾಗ ಯಾವುದೇ ಒಂದು ಕಷ್ಟಗಳು ಕೂಡ ಪರಿಹಾರ ಆಗ್ತದೆ ಅಂತ. ಇನ್ನ ನಾವು ಹೊಸದಾಗಿ ಕಾರನ್ನ ಪರ್ಚೇಸ್ ಮಾಡಿದೀವಿ, ಸಡನ್ಲಿ ನಮಗೆ ತೊಂದರೆ ಆಯಿತು, ಲೋನ್ ಕಟ್ಟೋಕ್ ಆಗ್ತಾ ಇಲ್ಲ ಸ್ವಾಮಿ ಅಂತಂದ್ರೆ ಅದಕ್ಕೂ ಕೂಡ ರಾಹು ಕಾರಕನಾಗಿರ್ತಾನೆ. ರಾಹು ಅಂದ್ರೆ ಮೋಸಕ್ಕೆ ಕಾರಕನಾಗಿರ್ತಾನೆ. ರಾಹು ಅಂದ್ರೆ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯ ಅಂದ್ರೆ ಸರ್ಪ. ಆ ನಾಗದೇವತಾ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರು ಕೂಡ ತಮಗೆ ಉತ್ತಮ ಫಲವನ್ನು ಸಿಗ್ತದೆ ಅಂತ. ಇನ್ನ ಭೂಮಿಗೆ ಕಾರಕನಾಗಿರ್ತಕ್ಕಂಥ ಕುಜ ಈ ವರ್ಷ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ರಾಜನಾಗಿದ್ದಾನೆ. ಆದ್ರಿಂದ ಯಾರೇ ಒಂದು ಮನೆಯನ್ನು ತಗೊಳ್ಳೋದಾಗಲಿ ಅಥವಾ ಸೈಟನ್ನು ತಗೊಳ್ಳೋದಾಗ್ಲಿ ಅಥವಾ ಭೂಮಿಯನ್ನು ತಗೊಳ್ಳುವಂಥ ಅವಕಾಶಗಳಲ್ಲಾಗಲಿ ಉತ್ತಮವಾಗಿ ಫಲವನ್ನು ತಾವು ಕಾಣ್ತೀರಾ ಅಂತ. ಯಾಕಂತಂದ್ರೆ ಕುಜ ರಾಜನಾಗಿದ್ದು ಕುಜ ಭೂಮಿಗೆ ಕಾರಕನಾಗಿರ್ತಾನೆ, ಭಾತೃಗೆ ಕಾರಕನಾಗಿರ್ತಾನೆ, ಮಿತ್ರಗಳು ಕೂಡ ಕಾರಕನಾಗಿರ್ತಾನೆ ಅಂತ. ಆದ್ರಿಂದ ಕುಜನನ್ನ ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಉತ್ತಮ ಫಲವನ್ನ ತಮಗೆ ಸಿಗ್ತದೆ ಅಂತ ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ShreeBasaveshwara jyotishya YouTube ಚಾನಲ್ ತಾವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರಗಳು.